ಇಷ್ಟು ಜನ ನಿಮ್ಮೆಲ್ಲರ ಜೊತೆಯಲ್ಲಿ ಕಳೆದ 2 ದಿವಸ ಹರಿದ್ವಾರ ಮತ್ತು ವಾರಣಾಸಿನ ನಾವು ಪ್ರವಾಸ ಮಾಡಿದ್ವಿ. ನಾವು ಮೊನ್ನೆ ಬಾಗ್ಯನ ಅರ್ಪಿಸಿದಾಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಲ್ಲೊಂದು ಕಾವೇರಿ ಆರತಿಯನ್ನು ಮಾಡ್ತಕ್ಕಂಥದ್ದು ಜನರಲ್ಲಾಗಿ ಡಿಸ್ಕಷನ್ ಮಾಡ್ತಾ ಆಲೋಚನೆಗೆ ಬಂದಂಥ ವಿಚಾರ. ಅದು ತಕ್ಷಣವೇ ಮೊನ್ನೆ ಉಪಮುಖ್ಯಮಂತ್ರಿಗಳು ನಾವು ಇದನ್ನು ಜಾರಿಗೊಳಿಸಬೇಕು, ಇಲ್ಲಿ ಮಾಡಲೇಬೇಕು, ತಕ್ಷಣ ನೀವು ಒಂದು ಟೀಮ್ ಹೋಗಿ ವರದಿಯನ್ನು ಕೊಡಬೇಕು ಅಂತೇಳಿ ಕಳೆದ 3 ತಿಂಗಳಿಂದನೇ ಹೇಳಿದರು. ಹಲವಾರು ಕಾರಣದಿಂದ ನಾವು ಇಲ್ಲಿ ಬರಲಿಕ್ಕೆ ಟೈಮ್ ಸರಿಬರಲಿಲ್ಲ. ಕೊನೆಗೆ ಅಂತಿಮವಾಗಿ ಮೊನ್ನೆ ನಾವು ಇಲ್ಲಿ ಬಂದು ಮಾಡಿದ್ದೀವಿ ಪ್ರವಾಸವನ್ನು. ಇದರಲ್ಲಿ ನಮಗೆ ಹರಿದ್ವಾರದಲ್ಲಿ ಒಂಥರ ಅನುಭವ ಆದರೆ ವಾರಣಾಸಿನಲ್ಲಿ ಇನ್ನೊಂಥರ ಅನುಭವ ಇದೆ. ಹರಿದ್ವಾರ 108 ವರ್ಷದ ಇತಿಹಾಸ ಇದೆ. ಅವತ್ತಿನ ಕಾಲದ ಪುರೋಹಿತರು ಪ್ರಾರಂಭ ಮಾಡಿದ್ದು, ಅದೇ ರೀತಿ ಮುಂದುವರೆದು ಬಂದು ಕೋಆಪರೇಟಿವ್ ಆಕ್ಟ್ ಅಡಿನಲ್ಲಿ ಒಂದು ಸೊಸೈಟಿ ಮಾಡ್ಕೊಂಡು ಗಂಗಾ ಮಹಾಸಭಾ ಅಂತ ಹೇಳಿ, ಸೊ ಸರ್ಕಾರದ ಯಾವುದೇ ಅನುದಾನವನ್ನು ಪಡೀದಲ್ಲೇ ಇವತ್ತುವರೆಗೂ ಸಹ ದಾನಿಗಳ ಅನುದಾನದಲ್ಲಿ ಇದೇ ಟ್ರಸ್ಟು ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಂಬಂದಿದ್ದಾರೆ. ಇಲ್ಲೂ ಅದೇ ರೀತಿ ಟ್ರಸ್ಟಿನ ಮೂಲಕನೇ ಮಾಡ್ತಾ ಇದ್ದಾರೆ. ಆದರೆ ಇದು 35 ವರ್ಷದ ಇತಿಹಾಸ ಇರ್ತಕ್ಕಂಥದ್ದು ವಾರಣಾಸಿನಲ್ಲಿ. ಹರಿದ್ವಾರದಲ್ಲಿ 100 ವರ್ಷ ಮೇಲೆ ಇತಿಹಾಸ ಇರ್ತಕ್ಕಂಥದ್ದು. ಸೊ ಜೊತೆಗೆ ಇದು ಧಾರ್ಮಿಕವಾದದ್ದು, ಭಾವನಾತ್ಮಕವಾದದ್ದು ಮತ್ತು ಗಂಗಾ ನದಿ ಇಡೀ ದೇಶದಲ್ಲಿ ಭಾಳ ಉದ್ದ ವಿಚಾರ ಬಂದಾಗಲೂ ಸಹ 2000 ಕಿಲೋಮೀಟರ್ಗಿಂತ ಹೆಚ್ಚು ಇರ್ತಕ್ಕಂಥದ್ದು. ಮತ್ತು ಕಾವೇರಿನೂ ಸಹ ಕಡಿಮೆ ಡಿಸ್ಟೆನ್ಸ್ ಇದ್ರೂ ಸೌಂಡ್ ಮಾಡಿರ್ತಕ್ಕಂಥದ್ದು ಬಹುಶಃ ಗಂಗಾ ನದಿಗಿಂತ ಹೆಚ್ಚು ಕಡಿಮೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿ ರಾಷ್ಟ್ರದಲ್ಲಿ ಎಲ್ಲ ರಾಷ್ಟ್ರದ ಮೂಲೆಗೂ ಕಾವೇರಿ ನದಿ ವಿಚಾರ ಗೊತ್ತು, ಆ ರೀತಿ ಸೌಂಡ್ ಮಾಡಿದೆ. ಆದರೆ 4 ರಾಜ್ಯಗಳಿಗೆ ಪುದುಚೇರಿ, ಕೇರಳ, ತಮಿಳುನಾಡು, ಕರ್ನಾಟಕಕ್ಕೆ ಉಪಯೋಗ ಜೊತೆಗೆ ನಮ್ಮ ಒಂದು 8-10 ಜಿಲ್ಲೆಗೆ ಬೆಂಗಳೂರು ಮತ್ತು ಅನೇಕ ಕಾವೇರಿ ವ್ಯಾಪ್ತಿಯ ಹಾಸನ, ಮಂಡ್ಯ, ತುಮಕೂರು, ಮೈಸೂರು, ಚಾಮರಾಜನಗರ, ಕೊಡಗು, ಸೊ ಇವೆಲ್ಲ ಜಿಲ್ಲೆಗೆ ಕುಡಿಯೋ ನೀರಿಗೂ ಸಹ ಭಾಳಷ್ಟು ಅನುಕೂಲ ಆಗ್ತಕ್ಕಂಥದ್ದು. ಸೊ ಮಾಡಿದಂಥ ಉದ್ದೇಶ ನಾನು ಇಲ್ಲಿ ಕೇಳಿದಾಗ ಅವತ್ತಿನ ಕಾಲದಲ್ಲಿ ಪ್ರವಾಹ ಬಂದು ಹೆಚ್ಚು ತೊಂದರೆ ಆಗ್ತಿದ್ದಾಗ ಆರತಿಯನ್ನು ಮಾಡೋದ್ರ ಮೂಲಕ ಸೊ ಆ ನದಿಯ ಪ್ರವಾಹವನ್ನು ಕಡಿಮೆ ಆಗಲಿ ಅನ್ನೋ ಭಾವನೆಯಿಂದ ಮಾಡ್ತಿದ್ದದ್ದು. ನನಗನ್ನಿಸ್ತು, ನಾವು ಅನೇಕ ವರ್ಷಗಳಿಂದ ಬ್ರಿಟಿಷ್ನವ್ರ ಕಾಲದಿಂದ, ಸೊ ನಾನು ಹೆಸರು ಹೇಳೋದು ಮರೆತುಬಿಟ್ಟೆ, ನಮ್ಮ ಅಪ್ಪಾಜಿಗೌಡರು, ನಮ್ಮ ಸ್ಟಾರ್ ಚಂದ್ರು ಅವರು, ವೆಂಕಟರಾಮಯ್ಯಗೌಡರು ಸಹ ನಮ್ಮ ಜೊತೆ ಬಂದಿದ್ದಾರೆ, ಡಿಫಿಟೆಡ್ MP candidate. So ಮಾಜಿ MLC ನಮ್ಮ ಅಪ್ಪಾಜಿಗೌಡರು ಮತ್ತು ನಮ್ಮ ಸಾಧು ಕೊಕ್ಕುಲ ಅವರು ಸಹ ನಮ್ಮ ಜೊತೆ ನಮ್ಮ ಟೀಮ್ನಲ್ಲಿದ್ದಾರೆ. ಸೊ ನಾವು ಸಹ ಇವಾಗ ಕಾವೇರಿಯನ್ನು ತಮಿಳುನಾಡು ನಮ್ಮ ಏನು ಡಿಸ್ಪ್ಯೂಟ್ ಇದೆ, ಆ ಡಿಸ್ಪ್ಯೂಟ್ ಇನ್ನು ಮುಂದೆ ಆಗದೇ ಇರಲಿಕ್ಕೆ ಒಂದೇ ಒಂದು ಸಾಧ್ಯ. ಪ್ರತಿ ವರ್ಷ ಭಾಗಮಂಡಲದಲ್ಲಿ ಒಳ್ಳೆ ಮಳೆ ಬಿದ್ದು ನಮ್ಮೆಲ್ಲ ಕಾವೇರಿ ಅಚ್ಚುಕಟ್ಟಿನಲ್ಲಿ ಮಳೆ ಆಗಿ ಎಲ್ಲ ಕಟ್ಟೆಗಳು ಏನು ಹಾರಂಗಿ, ಕಬಿನಿ, ಹೇಮಾವತಿ, KRS ಇದೆ, ಎಲ್ಲ ಡ್ಯಾಮು ಸಹ ಪ್ರತಿ ವರ್ಷ ತುಂಬಬೇಕು, ಅಚ್ಚುಕಟ್ಟಿನಲ್ಲಿ ಮಳೆ ಆಗಬೇಕು. ಆವಾಗ ನಾವು kaveri ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಆ kaveri ಮಾತೆಗೆ ನಾವು ಭಾಗಮಂಡಲದಲ್ಲಿ ಸಾಂಕೇತಿಕ ಒಂದು ದಿವಸ ಮಾಡಬೇಕಾ, ಸೊ ಶ್ರೀರಂಗಪಟ್ಟಣದಲ್ಲಿ ಮಾಡಬೇಕಾ, KRS ಅಲ್ಲಿ ಮಾಡಬೇಕಾ, ಪ್ರತಿ ದಿವಸ ಮಾಡಬೇಕಾ, ವೀಕ್ಲಿ ಮಾಡಬೇಕಾ, ಮಂತ್ಲಿ ಮಾಡಬೇಕಾ, ಇದೆಲ್ಲವೂ ಸಹ ತೀರ್ಮಾನ. ಸೊ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ನಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ ನಮ್ಮ ಅಭಿಪ್ರಾಯವನ್ನು ಅಲ್ಲಿ ಕೊಡ್ತೀವಿ. ಅಧಿಕಾರಿಗಳು ಬಂದಿದ್ದಾರೆ, ಅವರು ಸಹ ವರದಿಯನ್ನು ಸಂಪೂರ್ಣವಾಗಿ ಒಂದು ಡಾಕ್ಯುಮೆಂಟ್ರಿ ಮಾಡೋದ್ರ ಮೂಲಕ ಕೊಡ್ತಾರೆ. ಬಟ್ ನನಗನ್ನಿಸುತ್ತೆ ಇನ್ನೂ ಸಹ ಒಂದು 4 ಜನ ಅಧಿಕಾರಿಗಳನ್ನ ಇಲ್ಲಿ ಕಳಿಸಿ ಇನ್ನೂ ಒಂದು ಸ್ವಲ್ಪ ಡೀಟೈಲ್ ವರದಿ ಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಸ್ವಲ್ಪ ನಾವೇನು ನಿನ್ನೆ ಮೊನ್ನೆ ಸ್ಟಡಿ ಮಾಡಿದ್ದೀವಿ, ಅದಕ್ಕಿಂತ ಹೆಚ್ಚು ಸ್ವಲ್ಪ ಮಾಹಿತಿ ಬೇಕಾಗುತ್ತೆ ಅಂತ ಇದನ್ನೆಲ್ಲವನ್ನು ತಗೊಂಡು, ಇದೇನೆಂದರೆ ಒಂದು ಇತಿಹಾಸ ತೀರ್ಮಾನ, ಇದು ನೂರಾರು ವರ್ಷ ಮುಂದೆ ಇದು ಯಾರು ನಿಲ್ಲಿಸೋವಂಥದ್ದು ಅಥವಾ ತಾತ್ಕಾಲಿಕವಾಗಿ ಮಾಡೋದು ಮತ್ತು ಅದನ್ನು ನಾವು ಬಿಡೋದು ಅಂತ ಪ್ರಶ್ನೆ ಇಲ್ಲ. ಯಾವುದೇ ಸರ್ಕಾರ, ನಮ್ಮ ಸರ್ಕಾರ ಮುಂದುವರಿಲಿ, ಇನ್ನೊಂದು ಸರ್ಕಾರ ಬರಲಿ, ಡೆಮಾಕ್ರಸಿನಲ್ಲಿ ನಾವು ಯಾವುದನ್ನು ಸೊ ನಾವು ಸುಮ್ಮನೆ ರಾಜಕೀಯವಾಗಿ ಹೇಳ್ಬೋದು, ನಾವೇ 50 ವರ್ಷ ಇರ್ತೀವಿ, 30 ವರ್ಷ ಇರ್ತೀವಿ ಅಂತ. ಏನೇನಾಗಬೇಕೋ ಜನರ ತೀರ್ಮಾನ. ಸೊ ಅದಾದ ಯಾರೇ ಇದ್ರೂ ಈ ಒಂದು ಭಾವನಾತ್ಮಕವಾದಂಥ ಧಾರ್ಮಿಕವಾದಂಥ ಇತಿಹಾಸವ ಇರ್ತಕ್ಕಂಥ ಈ ಗಂಗಾ ಆರತಿಯನ್ನು kaveri ಆರತಿ ಹೀಗೆ ನಾವು ಮಾಡೋವಂಥ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ರೆ ಇದು ನಿಲ್ಲುವಂಥ ಪ್ರಶ್ನೆ ಇಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸಾಕಷ್ಟು ಇದ್ರ ಬಗ್ಗೆ ಡಿಸ್ಕಷನ್ ಆಗಬೇಕಾಗುತ್ತೆ. ಇನ್ನೊಂದಷ್ಟು ಮಾಹಿತಿ ಬೇಕಾದರೆ ಇಲ್ಲಿಂದ 4 ಜನ ಅಧಿಕಾರಿಗಳನ್ನ ಕಳಿಸಿ ತರಿಸ್ಬೇಕಾಗುತ್ತೆ. ಇದೆಲ್ಲವನ್ನು ಸಹ ತರಿಸಿ ಬಹುಶಃ ಸೂಕ್ತವಾದಂಥ ತೀರ್ಮಾನವನ್ನು ಬೆಂಗಳೂರಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಇದನ್ನು, ಉಪಮುಖ್ಯಮಂತ್ರಿಗಳು ಇದನ್ನು ಸಂಪೂರ್ಣವಾಗಿ ಅವರೇ ಸೊ ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ, ಅವರೇ ನೀರಾವರಿ ಸಚಿವರು ಇರೋದ್ರಿಂದ ಅಂತಿಮವಾಗಿ ಘೋಷಣೆ ಮಾಡ್ತಾರೆ.